ತಮ್ಮೆಲ್ಲರಿಗೂ ಗೊತ್ತಿದೆ, ಇಡೀ ಕೋಲಾರ ಜಿಲ್ಲೆಯ ಎಲ್ಲ ಕಣ್ಣುಗಳು ಕೂಡ ಮುಳುಬಾಗಿಲ ಮೇಲೆ ಬಿದ್ದಿತ್ತು. ಯಾಕಂದರೆ ಅಷ್ಟು ಜಿದ್ದಾಜಿದ್ದಿಯಾಗಿ ಎಲೆಕ್ಷನ್ ನಡೆದಿತ್ತು. ಬಹುಶಃ ಎಲ್ಲೋ ಒಂದು ಕಡೆ ದೇವರು ನಮಗೆ ವರ ಕೊಟ್ಟಿದ್ದಾರೆ. ಇವತ್ತು ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಸತ್ಯಮೇವ ಜಯತೆ. ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ. 15 ವರ್ಷಗಳ ಹಿಂದನೂ ನಾವು ಈ ಜಯಕ್ಕೋಸ್ಕರ, ಇಂಥ ಜೈಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಅದು ಮೊದಲು ಲಾಸ್ಟ್ 5 ವರ್ಷ ಹಿಂದೆ ಇದೇ ಕಾಡಪ್ಪ ನಾಗರಾಜನವರ ಒಂದು ಜಯದ ಮುಖಾಂತರವಾಗಿ ಇಲ್ಲಿ ಸ್ಟಾರ್ಟ್ ಆಯಿತು. ಇವತ್ತು ಕೂಡ ಮರು ಆ ಸತ್ಯ ನಮಗೆ ವಾಪಸ್ ಬಂದಿದೆ. ಇವತ್ತು ಇವರಿಬ್ಬರನ್ನ ಗೆಲ್ಸಕ್ಕೆ, ಇವತ್ತು ನಾನು ಹೇಳಬಾರ್ದು, ನಾನು ಹಿಂದೆಂದೂ ಕಂಡಿಲ್ಲರ್ತಕ್ಕಂಥ ಒಂದು ಸತ್ಯವನ್ನು ಹೇಳ್ತೀನಿ. ಬಹುಶಃ ಎಲ್ಲ ಲೀಡರ್ಲು, ಎಲ್ಲ ನಾಯಕರು ಸಹ ಸೇರಿ ಹಗಲು ರಾತ್ರಿ ಕೂಡ ಇದನ್ನ ಕೆಲಸ ಮಾಡಿದ್ವಿ, ಎಲ್ಲ ಕೆಲಸ ಮಾಡಿದ್ದಾರೆ. ಈ ಜಯ ಏನಿದೆ ಕೂಡ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಸಲ್ತದೆ. ಇದು ಅವರ ಒಂದು ಒಂದು ಇದರಿಂದ ಇವತ್ತಾಗಿದೆ. ಖಂಡಿತ ಸಾಕಷ್ಟು ನಾಯಕರು ಕೂಡ ಇದರಲ್ಲಿ ದುಡಿದ್ದಾರೆ. ಅದರಲ್ಲಿ ಆನಂದ್ ರೆಡ್ಡಿ ಅವರು ಮತ್ತು ಮುರಳಿ ಅವರು ಹಾಗೂ ಇನ್ನಿತರೆ ನಾಯಕರು, ಎಲ್ಲ ಹೆಸರು ಹೇಳ್ತೀನಿ. ನಮ್ಮ ಶ್ರೀನಿವಾಸ ರೆಡ್ಡಿ ಇರ್ಬೋದು, ಡಾಕ್ಟರ್ ಪ್ರಕಾಶ್ ಅವ್ರು ಇರ್ಬೋದು, ಡಾಕ್ಟರ್ ಶಶಿಕಾಂತ್ ಇರ್ಬೋದು, ರಘುಪತಿ ರೆಡ್ಡಿ ಇರ್ಬೋದು, ಇನ್ನೂ ಸುಮಾರು ಜನ, ಜಗದೀಶ್ ಅವರು, ಇವತ್ತು ಸಾಕಷ್ಟು ಜನ ಕೂಡ ಇದನ್ನ ಸೇರಿ ಒಂದು ಟೀಮ್ ವರ್ಕ್ ಮಾಡಿ ಈ ಟೀಮ್ ವರ್ಕ್ ಮತ್ತೆ ವಾಪಸ್ ನಮ್ಮ ಕೈಗೆ ಬಂದಿದೆ. ಇವತ್ತು ವೋಟ್ ಹಾಕಿರ್ತಕ್ಕಂಥ ಎಲ್ಲ ಡೆಲಿಗೇಟ್ಸ್ ಕೂಡ ಅನಂತ ಅನಂತ ಧನ್ಯವಾದ ಸಲ್ಲಿಸ್ತಾ, ಸಾಕಷ್ಟು ಡೆಲಿಗೇಟ್ಸ್ ಕೂಡ ನಮ್ಮ ಕೈ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಾನು ಮೆಚ್ಚುಗೆ ಹೇಳ್ತಾ ಇಲ್ಲ. ಸಾಕಷ್ಟು ನಂಬಿಕೆ ನಂಬಿಕೆ ತುಂಬ ಹುಸಿ ಆಯಿತು. ನಮ್ದು 50 ಮೇಲೆ ರೀಚ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಆದರೆ 15 ಓಟು ಕೂಡ ನಮ್ದು ಕ್ಯಾಪ್ಚರ್ ಆಗಿದೆ. ಸೊ ಮುಂದಿನ ದಿವಸಗಳಲ್ಲಿ ಉತ್ತಮ ಆಡಳಿತ ಕೊಡಲಿಕ್ಕೆ ಉತ್ತಮ ಸಂಘ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಯಾಕಂದ್ರೆ ಉತ್ತಮ ಡೈರೆಕ್ಟರ್ಗಳು ಇವತ್ತು DCC bank ನಮ್ದಾಗಿದೆ, KMF ನಮ್ದಾಗಿದೆ. ಮುಂಬರುವ ಚುನಾವಣೆಗೋಸ್ಕರ ಇನ್ನೂ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಒಬ್ಬ ಶಾಸಕನಾಗಿ ನೀವೇನು ನನಗೆ ನಂಬಿಕೆಯನ್ನಿಟ್ಟು ಗೆಲ್ಸ್ಕೊಟ್ಟಿದ್ರೆ ಖಂಡಿತವಾಗ್ಲೂ ಅದು ವಾಪಸ್ ಕೊಟ್ಟಿದ್ದೀನಿ, ನಿಮ್ಮ ಋಣ ತೀರಿಸ್ಕೊಂಡಿದ್ದೀನಿ. ಸೊ ಮುಂದಿನ ದಿವಸದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ, ಒಂದು ಮುಳಬಾಗಿಲು ಅಭಿವೃದ್ಧಿಗೆ ನಿಮ್ಮ ಸಹಾಯ ಬೇಕಾಗುತ್ತೆ, ಲೀಡರ್ಸ್ ಒಂದು ಸಹಾಯ ಬೇಕಾಗುತ್ತೆ ಅಂತ ಹೇಳ್ತಾ, ಇವತ್ತೇನು ಗೆದ್ದಿರ್ತಕ್ಕಂಥ ಎಲ್ಲ ಇಬ್ಬರು, ನಮ್ಮ ಕಾಡೇಪಲ್ಲಿ ನಾಗರಾಜ್ ಸರ್ ಒಂದು ಪೂರ್ವಕ್ಕೆ, ನಮ್ಮ ಶ್ಯಾಮೇಗೌಡರು ಪಶ್ಚಿಮಕ್ಕೆ ನಿಂತಿದ್ರು. 44 ಓಟ್ ತಗೊಂಡು ಶ್ಯಾಮೇಗೌಡರು ಗೆದ್ದಾರೆ, 35 ಓಟ್ ತಗೊಂಡು ನಮ್ಮ 37, 35, 35 ಓಟ್ ತಗೊಂಡು ನಮ್ಮ ಕಾಡೇಪಲ್ಲಿ ಗೆದ್ದಾರೆ. ಇವರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ನಿಮ್ಮಲ್ಲೇ ಸ್ವಲ್ಪ ಎಲ್ಲೋ ಓಟ್ ಹಾಕಿಲ್ಲ ಅನಿಸುತ್ತೆ ಪೂರ್ವದಲ್ಲಿ.
ಅಲ್ಲ, ನಮಗೆ ಗೊತ್ತಿ, ಅದನ್ನೇ ಹೇಳಿದ್ದಲ್ವಾ, 15 ಓಟ್.
ನೀವು ಅನ್ಕೊಂಡಿದ್ದಷ್ಟು ಹಾಕಿಲ್ಲ ಅಂತ. ಅದು ಯಾರು ಅದು ಹೆಚ್ಚು ಕಮ್ಮಿ ಮಾಡಿದ್ರು?
ಏನ್ ಮಾತಾಡ್ತೀರಾ ಸರ್?